ನಮಸ್ಕಾರ ರೀ ಪಾ ಎಲ್ಲರಿಗೂ. ಬೆಳಗಾವಿ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ಅವರನ್ನು ಕರ್ನಾಟಕ ಸರ್ಕಾರ ವರ್ಗಾವಣೆ ಮಾಡಿ ಅಲ್ಲಿ ಮೊಹಮ್ಮದ್ ರೋಷನ್ ಅವರನ್ನು ಬೆಳಗಾವಿ ಜಿಲ್ಲಾಧಿಕಾರಿಯನ್ನಾಗಿ ಸರ್ಕಾರ ನೇಮಿಸೈತ್ರಿ. ಮೊಹಮ್ಮದ್ ರೋಷನ್ ಅವರು ಇದೇ ಹುಬ್ಬಳ್ಳಿಯ ಹೆಸ್ಕಾಂದಲ್ಲಿ ಎಮ್ ಡಿ ಆಗಿ ರೈತಾಪಿ ಜನರ ಕೆಲಸ ಕಾರ್ಯಗಳನ್ನು ಮಾಡಿ ರಾತ್ರಿ ಹಗಲಿ ಫೋನ್ ಮಾಡಿದರೂ ಸಹಿತ ಯಾವುದೇ ರೈತರಿಗೆ ವಿದ್ಯುತ್ ಸರಬರಾಜುದಲ್ಲಿ ತೊಂದರೆ ಆಗಬಾರದೆಂಬ ಸಾಧನೆ ಮಾಡಿದಂಥ ಮೊಹಮ್ಮದ್ ರೋಷನ್ ಸಣ್ಣ ವಯಸ್ಸು ಈಗ I A S ಪದವಿ ಇಲ್ಲಿ ಬೆಳಗಾವಿ ಜಿಲ್ಲೆಗೆ ಮೊಟ್ಟ ಮೊದಲನೆಯ ಅಲ್ಪಸಂಖ್ಯಾತ ಜಿಲ್ಲಾಧಿಕಾರಿಯಾಗಿದ್ದು ಇದು ಉಸ್ತುವಾರಿ ಮಂತ್ರಿಗೆ ಒಂದು ಬಹಳಷ್ಟು ಅಭಿನಂದನೆ ಸಲ್ಲಿಸಬೇಕು. ಬೆಳಗಾವಿ ಜಿಲ್ಲೆಯಲ್ಲಿ ಮೊಟ್ಟ ಮೊದಲನೇ ಅಲ್ಪಸಂಖ್ಯಾತ ಜಿಲ್ಲಾಧಿಕಾರಿ ಅಧಿಕಾರಿ ವಹಿಸಿಕೊಂಡಿದ್ದಂಥ ಮೊಹಮ್ಮದ್ ರೋಷನ್ ಮೊಹಮ್ಮದ್ ರೋಷನ್ ರವರು ಬೆಳಗಾವಿ ಜಿಲ್ಲೆ ದೊಡ್ಡ ಜಿಲ್ಲೆ, ಕರ್ನಾಟಕದ ಬೆಂಗಳೂರು ಬಿಟ್ಟರೆ ಬೆಳಗಾವಿ ಜಿಲ್ಲೆ ದೊಡ್ಡದು. ಇಲ್ಲಿ ಅನೇಕ ಸಮಸ್ಯೆಗಳು ಬಹಳ ಅದಾವ. ಅದನ್ನು ಮೊಹಮ್ಮದ್ ರೋಷನ್ ಅವರು ಕಾರ್ಯಮೋನ್ಮುಖರಾಗಿ ಒಳ್ಳೆಯ ರೀತಿಯಿಂದ ಕಾರ್ಯ ಮಾಡಲಿ. ಅವರಿಗೆ ಬೆಳಗಾವಿ ಜಿಲ್ಲೆ ಶುಭ ಕೋರ್ತೈತಿ. ಅವರ ಪ್ರತಿಯೊಂದು ಸಾಮಾಜಿಕ ಕಾರ್ಯದಲ್ಲಿ ಶಕ್ತಿಯುತವಾಗಿ ಬೆಂಬಲ ಬೆಳಗಾವಿಯ ಮಹಾಜನತೆ ಕೊಡ್ತೈತಿ. ಅದರ ಸಲುವಾಗಿ ಮೊಹಮ್ಮದ್ ರೋಷನ್ ಅವರು ಅಧಿಕಾರ ಸ್ವೀಕಾರ ಮಾಡ್ತಾರ. ಮೊಹಮ್ಮದ್ ರೋಷನ್ ಅವರು ಅಧಿಕಾರ ಸ್ವೀಕಾರ ಮಾಡಿದ ತಕ್ಷಣ ಈಗ ನದಿಗಳು ಹರಿಯಾಕತ್ತಾವ, ಇನ್ನು ಪ್ರವಾಹದ ಭೀತಿ ಬರಬಹುದು. ಎಲ್ಲಿ ನೋಡಿದಲ್ಲಿ ಜೋರಾಗಿ ಮಳೆ ಬರಾಕತೈತಿ, ನದಿಗಳ ಮಟ್ಟ ಸಹಿತ ಏರಾಕತೈತಿ. ಅದರ ಸಲುವಾಗಿ ಸಮೀಕ್ಷೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತೈತಿ. ಹಾಗಾದ್ರೆ ಮೊಹಮ್ಮದ್ ರೋಷನ್ ಅವರು ಬೆಳಗಾವಿಗೆ ಬಂದದ್ದು ಒಂದು ಸ್ವಾಗತಾರ್ಹ ವಿಷಯ. ಇದನ್ನು ಎಲ್ಲ ಜನರು ಇದೇ ಮೊಹಮ್ಮದ್ ರೋಷನ್ ಅವರ ಜೊತೆ ಒಳ್ಳೆಯ ರೀತಿಯಿಂದ ನಮ್ಮ ಬೆಳಗಾವಿ ಜಿಲ್ಲೆ ಅಭಿವೃದ್ಧಿ ಆಗಬೇಕು. ಉಸ್ತುವಾರಿ ಮಂತ್ರಿಯಾದಂಥ ಸತೀಶ್ ಜಾರಕಿಹೊಳಿ ಅವರಿಗೆ ಒಂದು ಹೆಸರು ತರಬೇಕನ್ನುವುದು ಅಧಿಕಾರಿ ವರ್ಗಗಳಲ್ಲಿ ನಾವು ಮನವಿ ಸಲ್ಲಿಸ್ತೇವೆ. ಹಂಗಾದ್ರೆ ನಂಬರ್ ಒನ್ News kannada ಯೂಟ್ಯೂಬ್ದಾಗ ಬಟನ್ ಹೊಡ್ರಿ. ಈ ಮೊಹಮ್ಮದ್ ರೋಷನ್ ಅವರು ನಮ್ಮ ಆತ್ಮೀಯ ಸ್ನೇಹಿತರು, ನಮಗೆ ತುಂಬ ಬೇಕಾದವರು, ಒಳ್ಳೆಯ ದಕ್ಷತೆಯಿಂದ ಕಾರ್ಯನಿರ್ವಹಿಸುವಂಥ ಅವರಿಗೆ ಯಾವುದೇ ರೀತಿಯ ತಮ್ಮ ಅಧಿಕಾರಾವಧಿಯಲ್ಲಿ ಕಲಂಕ ತಂದಿಲ್ಲ. ಅಜಾತ ಶತ್ರು ಮೊಹಮ್ಮದ್ ರೋಷನ್ ಬೆಳಗಾವಿ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ವಹಿಸ್ಕೊಳಕತ್ತಾರ. ಇನ್ನು ಎಲ್ಲರೂ ಸಂತೋಷದಿಂದ ಸ್ವಾಗತ ಮಾಡೋಣ. ಹಂಗಾದ್ರೆ ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರಲ್ರಿ. ನಮಸ್ಕಾರ.